ಸರ್ಕಾರದ ಎಚ್ಚರಿಕೆಗೂ micro finance don't care. ಹಾಸನದಲ್ಲಿ ಮುಂದುವರೆದಿದೆ ಮೈಕ್ರೋ ಫೈನಾನ್ಸ್ಗಳ ಹಾವಳಿ. ಈಗಾಗಲೇ ಸರ್ಕಾರ ಖಡಕ್ ವಾರ್ನಿಂಗ್ ಕೊಟ್ಟಿದೆ. ಸುಗ್ರೀವಾಜ್ಞೆ ಮೂಲಕ ಕಾನೂನು ಬರಬೇಕಾಗಿತ್ತು, ಆದರೆ ರಾಜ್ಯಪಾಲರು ವಾಪಸ್ ಕಳಿಸಿದ್ದಾರೆ. ಬಟ್ ಅದೇ ಇದಕ್ಕೆ ಡಿಲೇ ಆಗ್ತಾ ಇದೆ. ಹಾಗಾಗಿನೇ ಇವರು ಮತ್ತೆ ಚಿಗುರುಕೊಳ್ತಾ ಇದ್ದಾರೆ ಮೈಕ್ರೋ ಫೈನಾನ್ಸ್ನವರು. ಎಂಟು ಜನರನ್ನ ಹೊರಹಾಕಿ ಮನೆಗೆ ಬೀಗ ಜಡಿದಿದ್ದಾರೆ ಅನ್ನುವಂಥ ಆರೋಪ ಇದು. ಮನೆ ಕಟ್ಟಲಿಕ್ಕೆ ಆರು ಲಕ್ಷ ರೂಪಾಯಿ ಸಾಲ ಪಡೆದಿದ್ರು ಆಲದಹಳ್ಳಿಯ Manjegowda ಅನ್ನೋರು. ಕಳೆದ ಆರು ತಿಂಗಳಿನಿಂದ ಎಂಟು ಜನರು ಶೆಡ್ನಲ್ಲೇ ವಾಸ ಮಾಡ್ತಾ ಇದ್ದಾರೆ. ಬಾಣಂತಿ ಇದ್ರೂ ಕೂಡ ಕನಿಕರ ತೋರ್ಲಿಲ್ಲ ಅಂತ ಕಣ್ಣೀರು ಹಾಕಿಬಿಟ್ಟಿದ್ದಾರೆ ಸಾಲ ತಗೊಂಡವರು Manjegowda. ಸಾಲ ಕಟ್ಟಲು ಸಮಯಾವಕಾಶವನ್ನು ಕೂಡ ಕೊಟ್ಟಿಲ್ಲ ಅಂತ ಹೇಳಿ ಅಳಲು ತೋಡ್ಕೊಂಡಿದ್ದಾರೆ. ಮೈಕ್ರೋ ಫೈನಾನ್ಸ್ ವಿರುದ್ಧ ಈಗ ರೈತ ಸಂಘಟನೆಗಳು ಪ್ರತಿಭಟನೆಯನ್ನು ಮಾಡಿದ್ದಾವೆ. ನೋಡಿ, ಈಗ ಸರ್ಕಾರ ಖಡಕ್ಕಾದಂತಹ ಕೆಲವೊಂದಿಷ್ಟು ಎಚ್ಚರಿಕೆಗಳನ್ನು ಕೊಟ್ಟಿದೆ ಆಲ್ರೆಡಿ. ಯಾವುದಕ್ಕೂ ಕೂಡ ಈ ಮೈಕ್ರೋ ಫೈನಾನ್ಸ್ನವರು ಬಗ್ತಾ ಇಲ್ಲ, ಜಗ್ತಾ ಇಲ್ಲ. ನೋಡಿ, ಅಲ್ಲಿ ಮನೆ ಕಟ್ಟಲಿಕ್ಕೋಸ್ಕರ ಸಾಲ ಮಾಡ್ಕೊಂಡಿದ್ರು, ಶೆಡ್ನಲ್ಲೇ ಎಂಟು ಜನ ವಾಸ ಮಾಡ್ತಾ ಇದ್ರು, ಕಟ್ಕೊಂಡು ಬರ್ತಾ ಇದ್ರು, ಅವಕಾಶ ಕೊಡಿ ಅಂತ ಕೇಳ್ಕೊಂಡ್ರು. ಮನೇಲಿ ಬಾಣಂತಿ ಇದ್ರೂ ಕೂಡ ಅವ್ರಿಗೆ ಯಾವುದೇ ಕನಿಕರ ಇಲ್ವಂತೆ. ರೌಡಿಗಳಾಗೆ ವರ್ತಿಸಿ ಮನೆಯಿಂದ ಆಚೆ ಹಾಕಿದ್ದಾರಂತೆ ಬೀಗ ಜಡದು ಮನೆಗೆ. ಈ ಆರೋಪವನ್ನು ಮಾಡಿದ್ದಾರೆ ಸಾಲ ತೆಗೆದುಕೊಂಡಂತಹ Manjegowda. ಹಾಗಾಗಿ ರೈತ ಸಂಘಟನೆಗಳು ಕೂಡ ಬಂದು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಹಾಸನದಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿ ಮತ್ತೆ ಮಿತಿ ಮೀರ್ತಾ ಇದೆ. ಇವರಿಗೆ ಸುಗ್ರೀವಾಜ್ಞೆಗೆ ಸುಗ್ರೀವಾಜ್ಞೆ ಮೂಲಕನೇ ಉತ್ತರ ಕೊಡೋಕೆ ಸಾಧ್ಯ, ಬಾಯಿ ಮಾತಿನ ಮೂಲಕ ಹೇಳಿದರೆ ಆಗೋದಿಲ್ಲ. ಹಾಗಾಗಿನೇ ಆ ಬೀಗವನ್ನು ಒಡೆದು ಹಾಕಿ ರೈತ ಸಂಘಟನೆಯವರು ಅವರಿಗೆ ಮನೆ ಒಳಗಡೆ ಹೋಗಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಕಳೆದ ಆರು ತಿಂಗಳಾಯಿತು ನೋಡಿ, ಬೀಗ ಹಾಕಿಯವರು ಶೆಡ್ನಲ್ಲೇ ವಾಸ ಮಾಡ್ತಾ ಇದ್ದಾರಂತೆ. ಮನೇಲಿ ಬಾಣಂತಿ ಇದ್ದರೂ ಕೂಡ ನಮ್ಗೆ ಅವಕಾಶ ಕೊಡಿ ಅಂತ ಹೇಳಿದರು, ಕೇಳಲಿಲ್ಲ ಅವರು. ಮನೆಯಿಂದ ಹೊರಗೆ ಹಾಕಿಬಿಟ್ಟಿದ್ದಾರೆ ಬೀಗ ಹಾಕಿ. ಹಾಗಾಗಿ ಶೆಡ್ನಲ್ಲೇ ಅವರು ವಾಸವನ್ನು ಮಾಡ್ತಾ ಇದ್ದರು. ಈಗ ರೈತ ಸಂಘದವರು ನುಗ್ಗಿ ಆ ಒಂದು Manjegowda ರ ಪರವಾಗಿ ನಿಂತು ಅವ್ರ ಮನೆಗೆ ಅವ್ರನ್ನ ಕಳಿಸ್ಕೊಟ್ಟಿದ್ದಾರೆ.
ಹೋಗ್ರಿ ಬರ್ಗಲ್ಲ ಬರಮ್ಮ ಬರಮ್ಮ.
ಹೋಗ್ತಾ ಹೋಗ್ತಾ
ಸಾಕು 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 ನೀರು.
ಲಕ್ಷ್ಮಣ, ಇದು ಒಡೆಯೋದೇನು?
ಹಾ, ಇಲ್ಲ ಬಿಡೋಣ, ಇಲ್ಲಿ ಬಿಡೋಣ, ಒಂದೇ ಆಟ.
ಹೊಡಿ ಹೊಡಿ ಹೊಡಿ. ಅಲ್ಲ, ಕೇಟ್ ಮಾಡ್ಬೇಡ.
ಏನಾಗಲ್ಲ.
ಏನು ಹಾಕಲ್ಲ.
ಏನು?
ಹಾಸನದಲ್ಲೂ ಕೂಡ ಮೈಕ್ರೋ ಫೈನಾನ್ಸ್ ಹಾವಳಿ ಮತ್ತೆ ಹೆಚ್ಚಾಗ್ತಾ ಇರುವಂಥದ್ದು. ಹಾಸನದ ದೊಡ್ಡ Aladahalli ಯಲ್ಲಿ ಈಗಾಗಲೇ ಸುಮಾರು ಕಟ್ಟಿದಂತಹ ಮನೆಗೆ ಆರು ತಿಂಗಳ ಹಿಂದೆ ಮೂರು ಬಾರಿ ನೋಟಿಸ್ ಕೊಟ್ಟು ನಂತರ ಮನೆ ಖಾಲಿ ಮಾಡಿಸಿ ಅವ್ರನ್ನ ಒಂದು ಶೆಡ್ನಲ್ಲಿ ಕೂಡ ಇರುವಂತಹ ಮಾಡಲಾಗ್ತದೆ ಅನ್ನುವ ಆರೋಪಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಈಗ ನಾವು ಈ ಶೆಡ್ಡನ್ನು ನೋಡ್ಬೋದು. ಯಾಕಂತಂದ್ರೆ ಒಂದು ಕಡೆ ಈ ಶೆಡ್ಡಲ್ಲಿ ಸುಮಾರು ನಾಲ್ಕರಿಂದ ಐದು ಜನ ಈಗಾಗಲೇ ವಾಸ ಮಾಡ್ತಾ ಇದ್ರು. ಕಣ್ಣೀರು ಹಾಕ್ತಾ ಇದ್ದಾರೆ ತಾಯಿ ಅಂತಂದ್ರೆ Manjegowda ರ ತಾಯಿ ಏನಿದ್ದಾರೆ ಅಲ್ಲ, ಅವರ ಮಡದಿ ಅವರ ಮಡದಿ ಕೂಡ ಈಗಾಗಲೇ ಕಣ್ಣೀರು ಹಾಕುವಂತಹ ಪರಿಸ್ಥಿತಿ ಎದುರಾಗಿರುವಂಥದ್ದು. ಹಾಗಾಗಿ ಇವ್ರನ್ನ ನೋಡ್ತಾ ಇದ್ರೆ ನಿಜವಾಗ್ಲೂ ಒಂಬತ್ತು ಲಕ್ಷ ಸಾಲ ಮಾಡಿದ್ರಂತೆ. ಸಾಲ ಮಾಡಿದ್ರಿ ಅಮ್ಮ, ಯಾಕೆ ಈ ತರ ಕಣ್ಣೀರು ಹಾಕುವಂತಹ ಪರಿಸ್ಥಿತಿ ಯಾಕೆ ಎದುರಾಯ್ತು ಅಂತ?
ಅದಕ್ಕೆ ಸಹ ಮೀನ್ಸ್ ಭಾರಿ ಪ್ರಾಬ್ಲಮ್ ಆಯ್ತು, ಎಲ್ಲ ಹೊರಗಡೆ ದೂಕ್ಬಿಟ್ರು ಸರ್ ನಮ್ಮನ್ನ.
ಹ್ಮ್
ಅದರಿಂದ ನಮ್ಮ ಮಗ ಬಾಣ್ತಿನೂ ಸಹ ಕಳಿಸ್ಕೊಟ್ಟೆ ಅವ್ರ ಮನೆಗೆ. ನಾವಿಲ್ಲಿ ಗುಡ್ಸ್ಲು ಹಾಕೊಂಡು ಹೊರಗಡೆ ಇದ್ದೀವಿ ಸರ್.
ಹ್ಮ್
ಹೊರಗಡೆ ಇದ್ದು ಗಂಡಸ್ರುಗಳು ಹೊರಗಡೆ ಮನ್ಕತ್ತಾರೆ, ಹೆಂಗಸ್ರುಗಳು ಹೆಣ್ಮಕ್ ಮಕ್ಳು ಕರ್ಕೊಂಡು ಒಳಗೆ ಮನ್ಕಂತೀನಿ ನಾನು.
ಹ್ಮ್
ತಿಂಡಿ ತಿನ್ನೋಕು ಸಹ ಮಣ್ಣು ಧೂಳೆಲ್ಲ ಬೀಳ್ಸ ನಮಗೆ ತೊಂದರೆ, ಭಾರಿ ತೊಂದರೆ. ಇಲ್ಲಿ ಗುಡ್ಸ್ಲಲ್ಲಿ ಮಣ್ಣು ಬೂದಿ, ಅಲ್ಲಿ ನೀರು ಕಾಸ್ಕೊಂಡು ಅಡುಗೆ ಸ್ನಾನಕ್ಕೆ ಹಿಂಸೆ, ತೊಂದರೆ ನಮಗೆ.
ಹ್ಮ್ ಹ್ಮ್
ಏನು ಮಾಡ್ತೀರ, ಭಾರಿ ಪ್ರಾಬ್ಲಮ್ ಆಯ್ತು ನಮಗೆ. ಆಯ್ತಾ ಇಲ್ಲ ಸರ್ ನಮಗೆ.
ಈಗ ಈ ಮನೆ ಗೃಹ ಪ್ರವೇಶ ಮಾಡಿದ್ರೆ ಇಲ್ವಾ?
ಮಾಡಿಲ್ಲ ಸಹ, ಏನು ಮಾಡಿಲ್ಲ ಸರ್, ಏನು ಮಾಡಿಲ್ಲ, ಗೃಹಪ್ರವೇಶನ ಮಾಡಿಲ್ಲ.
ಹಾ ಹಾ ಹ್ಮ್ ಹ್ಮ್
ಅದ್ರಗೋಸ್ಕರ ಭಾರಿ ತುಂಬ ತೊಂದರೆ ಆಯ್ತು. ನನ್ನ ಮಗನ ಕಾಲೇಟ್ ಆಯಿತು, ಅವನು ತೊಂದರೆ ಆಯಿತು. ಅವ್ರಿಗೆ ನಮ್ಮ ಮಗನೂ ಬಿದ್ದ, ಅವನು ಕಾಲೇಟ್ ಮಾಡ್ಕೊಂಡ.
ಹ್ಮ್
ನಮ್ಮ ಯಜಮಾನ್ರಿಗೆ ಹಾರ್ಟ್ ಪ್ರಾಬ್ಲಮ್ಮು, ನನಗೂ ಎಂಜಿರಮ್ ಆಯ್ತು, ಅದು ನನಗೆ ಮೊದಲಲ್ಲೇ ಆಯಿತು.
ಹ್ಮ್ ಹ್ಮ್
ಈಗ ಇನ್ನೂ ಜಾಸ್ತಿ ಹೆವಿಯಾಗಿ ನೆಟ್ಟಿಂಗ್ಸ್ ಅಂತ ಆಗ್ಬಿಟ್ಟು ನಮಗೆ ಒಬ್ರು ಸ್ವಲ್ಪ ಒಬ್ರು ಮಲ್ ಮನೆ ಕಳೆದೈತೆ ಸರ್. ಬರೀ ಆಸ್ಪತ್ರೆಗೆ ಹಾಕೋದೈತೆ.
ಎಷ್ಟು ಜನ ಇದ್ರಿ ಈ ಇಲ್ಲಿ? ಎಷ್ಟು ಜನ ಇದ್ರಿ ಅಂತ ಈ ಶೆಡ್ಡಲ್ಲಿ?
ಸುಮಾರು ಒಂಬತ್ತು ಜನ.
ಹಾಂ
ಹ್ಞೂ, ಗಂಡಸ್ರು ಹೊರಗಡೆ ಮನ್ಕತ್ತಾರೆ, ಹೆಂಗಸ್ರುಗಳು ಇಲ್ಲಿ ಒಳಗೆ ಮನ್ಕಂತೀವಿ.
ಹ್ಞೂ ಎಷ್ಟು ಸಾಲ ಮಾಡಿದ್ರಿ?
ಒಂಬತ್ತು ಲಕ್ಷ.
ಒಂಬತ್ತು ಲಕ್ಷ.
ಹ್ಞೂ,
ಈಗ ಅದು ಯಾವ ಯಾವ ಫೈನಾನ್ಸಲ್ಲಿ ಮಾಡಿದ್ರಿ ಅಂತ?
ಆಧಾರ್ ಆಫೀಸು
ಹಾಂ, ಈಗ ನೀವು ಸಾಲ ಕಟ್ಟಲ್ಲ ಅಂತ ಹೇಳ್ತಾ ಇದ್ರೆ ಕಟ್ತಿ.
ಕೊಡ್ತೀವಿ, ನಮಗೆ ಒಂದು ಸ್ವಲ್ಪ ಟೈಮ್ ಕೊಡಿ ಅಂತ ಹೇಳಿದ್ರು ಮನೆ ಹುಡುಗರು, ನನ್ನ ಮಕ್ಕಳು.
ಹಾಂ ಹ್ಞೂ
ಆಯ್ತು ಸರ್.
ಇದಿಷ್ಟು ಇಲ್ಲಿನ ಅಂದರೆ Manjegowda ರ ಮಡದಿ ಕೂಡ ಹೇಳುವಂಥ ಮಾತು. ಯಾಕಂತಂದರೆ ಅವರು ಅವರ ಪರಿಸ್ಥಿತಿಯನ್ನು ನೋಡಿದರೆ ಸಾಕಷ್ಟು ಕಣ್ಣೀರು ಹಾಕುವಂತಹ ಪರಿಸ್ಥಿತಿ, ಅಂದರೆ ಕಣ್ಣೀರು ಹಾಕಿದ್ದಾರೆ. ಮನೆಯನ್ನು ಗೃಹ ಪ್ರವೇಶ ಕೂಡ ಆಗಿಲ್ಲ, ಮನೆಯ ಗೃಹ ಪ್ರವೇಶ. ಹಾಗಾಗಿ ನಂತರದಲ್ಲಿ ಹಿಂದೆ ಹಾಕಿದಂತಹ ಶೆಡ್ನಲ್ಲಿ ಸುಮಾರು ಒಂಬತ್ತು ಜನ ನಾವು ವಾಸ ಇದ್ದ ಅನ್ನುವ ಮಾಹಿತಿಯನ್ನು ಕೂಡ ಹೇಳ್ತಾ ಇದ್ರು. ಒಟ್ಟಾರೆ ಈಗ ನಾವು ಸಾಲವನ್ನು ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಕಟ್ತೀವಿ, ನಮಗೆ ಒಂದಿಷ್ಟು ಟೈಮ್ ಬೇಕು ಅನ್ನುವ ಮಾಹಿತಿಯನ್ನು ಹಂಚಿಕೊಂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶೋರ್ ಜೊತೆ Prakash, T V five Hassan.
Sir, ಆರು ತಿಂಗಳು ಹಿಂದೆ ಬೀಗ ಹಾಕೈತೆ ಅಂತ ಸುದ್ದಿ ಗೊತ್ತಾಯಿತು. ನಾವು ಹೆಂಗೆ ಇವ್ರನ್ನ ಕೇಳ್ಕೆ ಬರೋಕ್ಕಾಗತ್ತೆ? ನಾವು ರೈತ ಸಂಘದವರು ಯಾರೋ ರೈತ ಸಂಘದ ದೂರು ಕೊಟ್ಟರು, ಇಲ್ಲಪ್ಪ ಇವ್ರು ನೋಡೋಣ, ಒಂದು ಸ್ವಲ್ಪ ಚೆಕ್ ಮಾಡೋಣ, ಯಾಕಂದರೆ ಇವ್ರು ರೈತರು ಹೌದಾ ಅಲ್ವೋ, ಏನು ಲೋನು ಯಾವ ಥರ ಏನು ಅಂತ ಎಲ್ಲ ವಿಚಾರಿಸ್ತು. ವಿಚಾರಿಸಿದಾಗ ಒಂಬತ್ತು ಲಕ್ಷ ಲೋನ್ ತಗೊಂಡಿರೋದು ನಿಜ. ಒಂಬತ್ತು ಲಕ್ಷ ಲೋನ್ ತಗೊಂಡು
ಎಷ್ಟು ಲೋನ್ ತಗೊಂಡಾರೆ?
ಒಂಬತ್ತು ಲಕ್ಷ ಅದರ ಈಗ ಈಗ ಒಂದು ಎರಡು ಲಕ್ಷ ಹತ್ತತ್ರ ಕಟ್ಟಿದ್ದಾರೆ,
ಎಷ್ಟು ಕಟ್ಟಿದ್ದಾರೆ?
ಮೂರು ಲಕ್ಷ.
ಮೂರು ಲಕ್ಷ ಹತ್ತತ್ರ ಕಟ್ಟಿದ್ದಾರೆ.
ಬೈಟ್ ಕಟ್ಟಾಯ್ತು ಅವ್ರು ಮಾತಾಡಿದ್ದು, ಅದಕ್ಕೆ ರಿಪೀಟ್ ಕೇಳಿದ್ದು ನಾನು.
ಹಾಂ,
ನೀನು ಮತ್ತೆ ಬೈಟ್
ಅದು ಏನಾಗಿದೆ ಅಂದರೆ, ಇವೆಲ್ಲ ಆದಮೇಲೆ ನಮ್ಮ ಹತ್ರಕ್ಕೆ ಒಂದು ರೈತ ಸಂಘದ ಮೀಟಿಂಗ್ ಇತ್ತು, ಬಂದರು. ಬಂದಾಗ ನೋಡಪ್ಪ, ಹಂಗೆ ಹೇಗೆ ತುಂಬ ನಮ್ಮ ಬೀಗ ಹೊಡೆಯೋಕ್ಕಾಗಲ್ಲ, ನೀವು ಜಿಲ್ಲಾ ಆಡಳಿತಕ್ಕೆ ಒಂದು ಅರ್ಜಿ ಕೊಡಿ. ಅರ್ಜಿ ಕೊಟ್ಟಾದಮೇಲೆ ಜಿಲ್ಲಾ ಆಡಳಿತ ಮಾತಾಡ್ಸೋತಕ್ಕೋ ಮಾತಾಡಕ್ಲವ ಸರ್ಕಾರ ಮಾತಾಡುತ್ತ ಅಂತ ಕಾದು. ಸರ್ಕಾರದವ್ರು ಇವತ್ತು ನಾಳೆ ನಾಡಿದ್ದು ಅಂತ ಇವರು ಬರೀ ಇದೇ ಕತೆ ಹೇಳ್ಕೊಂಬಂದ್ರೆ ಹೊರ್ತು ಈ ಬೀಗ ಹಾಕಿರೋ ವಿಚಾರಗಳು ಅವ್ರು ಮಾತಾಡ್ತಲೇ ಇಲ್ಲ. ಬಾಣ್ತೀರಿ ಎಲ್ಲ ಕಡೆಯಲ್ಲೂ ನೂಕ್ಯಾರೆ, ಈ ಮನೇಲೂ ನೂಕ್ಯಾರೆ. ಐದು ತಿಂಗಳು ಬಾಣ್ತಿ ಈಚೆ ಕಡೆಗೆ ನೂಕಿದ್ದಾರೆ, ಯಾವ ಆ ಗುಡಿಸ್ಲಲ್ಲಿ ವಾಸ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ನಾವು ಬೀಗ ಹೊಡ್ಕೊಡ್ತೀವಪ್ಪ, ಎಲ್ಲಿದ್ದೀರಿ ಬನ್ನಿ ಅಂತ ಹೇಳ್ಬಿಟ್ಟು, ಇಲ್ಲ ಅಣ್ಣ ನಾವು ರೈತ ಸಂಘದ ನಾವು ಸಕ್ರಿಯವಾಗಿ ರೈತ ಸಂಘದಲ್ಲಿ ಇರ್ತೀವಿ, ನಮ್ಮ ಮನೆ ಹಾಳಾಗಿ ಹೋಯ್ತೆ, ಎಲ್ಲ ರಾಜಕಾರಣಿಗಳು ನೋಡೇ ಇದೆ, ನಿಮ್ಮ ಜೊತೆ ಅಂತ ಬರ್ತೀವಿ ಅಂದಿದ್ದಕ್ಕೆ ಇವತ್ತು ಬಂದು ಬೀಗ ಹೊಡೆದು ಎಲ್ಲ ಮನೆಯವ್ರನ್ನೂ ಒಳಗಡೆ ಸೇರಿಸಿದ್ವಿ. ಸರ್, ಆರು ತಿಂಗಳು ಹಿಂದೆ ಬೀಗ ಹಾಕೈತೆ ಅಂತ ಸುದ್ದಿ ಗೊತ್ತಾಯಿತು. ನಾವು ಹೆಂಗೆ ಇವ್ರನ್ನ ಕೇಳ್ಕೆ ಬರೋಕ್ಕಾಗತ್ತೆ? ನಾವು ರೈತ ಸಂಘದವರು ಯಾರೋ ರೈತ ಸಂಘದ ದೂರು ಕೊಟ್ಟರು, ಇಲ್ಲಪ್ಪ ಇವ್ರು ನೋಡೋಣ, ಒಂದು ಸ್ವಲ್ಪ ಚೆಕ್ ಮಾಡೋಣ, ಯಾಕಂದರೆ ಇವ್ರು ರೈತರು ಹೌದಾ ಅಲ್ವೋ, ಏನು ಲೋನು ಯಾವ ಥರ ಏನು ಅಂತ ಎಲ್ಲ ವಿಚಾರಿಸ್ತು. ವಿಚಾರಿಸಿದಾಗ ಒಂಬತ್ತು ಲಕ್ಷ ಲೋನ್ ತಗೊಂಡಿರೋದು ನಿಜ. ಒಂಬತ್ತು ಲಕ್ಷ ಲೋನ್ ತಗೊಂಡು
ಎಷ್ಟು ಲೋನ್ ತಗೊಂಡಾರೆ?
ಒಂಬತ್ತು ಸರ್ ಆರು ತಿಂಗಳು ಹಿಂದೆ ಬೀಗ ಹಾಕೈತೆ ಅಂತ ಸುದ್ದಿ ಗೊತ್ತಾಯಿತು. ನಾವು ಹೆಂಗೆ ಇವ್ರನ್ನ ಕೇಳ್ಕೆ ಬರೋಕ್ಕಾಗತ್ತೆ? ನಾವು ರೈತ ಸಂಘದವರು ಯಾರೋ ರೈತ ಸಂಘದ ದೂರು ಕೊಟ್ಟರು, ಇಲ್ಲಪ್ಪ ಇವ್ರು ನೋಡೋಣ, ಒಂದು ಸ್ವಲ್ಪ ಚೆಕ್ ಮಾಡೋಣ, ಯಾಕಂದರೆ ಇವ್ರು ರೈತರು ಹೌದಾ ಅಲ್ವೋ, ಏನು ಲೋನು ಯಾವ ಥರ ಏನು ಅಂತ ಎಲ್ಲ ವಿಚಾರಿಸ್ತು. ವಿಚಾರಿಸಿದಾಗ ಒಂಬತ್ತು ಲಕ್ಷ ಲೋನ್ ತಗೊಂಡಿರೋದು ನಿಜ. ಒಂಬತ್ತು ಲಕ್ಷ ಲೋನ್ ತಗೊಂಡು
ಎಷ್ಟು ಲೋನ್ ತಗೊಂಡಾರೆ?
ಒಂಬತ್ತು.
ಈಗ ರೈತ ಸಂಘದವರು ನುಗ್ಗಿ ಆ ಒಂದು ಮಂಜೇಗೌಡರ ಪರವಾಗಿ ನಿಂತು ಅವ್ರ ಮನೆಗೆ ಅವ್ರನ್ನ ಕಳಿಸ್ಕೊಟ್ಟಿದ್ದಾರೆ.
ಹೋಗ್ರಿ ಹೋಗ್ರಿ ಬಗಲ ಬರೋ ಬರೋ. ಸಾಕು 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 ನೀರು. ಹಾ, ಇಲ್ಲ ಬಿಡೋಣ, ಇಲ್ಲಿ ನೀವು ಬಿಡೋಣ, ಒಂದೇ ಆಟ. ಏನಾಗಲ್ಲ.